ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ತರಂಗಿಣಿ ವೀರವೀರಾಯಿಣಿ ಅಕ್ಕ ಮಹಾದೇವಿ ತಾಯಿಯವರ ಜೀವನ ಚರಿತ್ರೆಯನ್ನು ಆಧರಿಸಿದ ಕಾದಂಬರಿ. ಈ ಕಾದಂಬರಿಯ ರಚನಾಕಾರರು ಜಗದ್ಗುರು ಮಾತೆ ಮಹಾದೇವಿ ತಾಯಿಯವರು. ಭಾಗ ನಾಲ್ಕು ಸಂಗಮ. ಈ ಇದರಲ್ಲಿ ನಲವತ್ನಾಲ್ಕನೇ ಅಧ್ಯಾಯ ಕಲ್ಯಾಣ ಪ್ರವೇಶ. ಕಲ್ಯಾಣ ನಗರದ ಹೊರವಲಯವು ಕೆಲವಾರು ಹೆಜ್ಜೆಗಳಷ್ಟಿರುವಾಗಲೇ ಮಹಾದೇವಿಯ ಹೃದಯ ಸಂತಸದಿಂದ ಮಿಡಿಯುತ್ತಿತ್ತು. ರಾಜಮಾರ್ಗವನ್ನು ತುಳಿಯುತ್ತಾ ಬಂದ ಮಹಾದೇವಿಗೆ ಅದರ ತುದಿಗೆ ಇರುವ ಹೆಬ್ಬಾಗಿಲು ಕಂಡಿತು. ಹೆಬ್ಬಾಗಿಲನ್ನು ಆಲಂಗಿಸಿಕೊಂಡು ಉನ್ನತವಾದ ಕೋಟೆ ತಲೆ ಎತ್ತಿ ಸಾಗಿತ್ತು. ಚಾಲುಕ್ಯರ ರಾಜಧಾನಿಯಾದ ಕಲ್ಯಾಣ ನಗರವು ಇತಿಹಾಸ ಪ್ರಸಿದ್ಧವಾದ ಧರ್ಮಕ್ಷೇತ್ರವಾದುದು ಬಸವಣ್ಣನವರ ಪಾದಸ್ಪರ್ಶದಿಂದ. ಅದನ್ನು ಸವಿಸ್ತಾರವಾಗಿ ತಿಳಿಸುವ ಚನ್ನಬಸವಣ್ಣನವರ ವಚನವೊಂದು ಶಿಲಾಶಾಸನದ ಮೇಲೆ ಕೊರೆಯಲ್ಪಟ್ಟು ಪುರದ ದ್ವಾರವಟ್ಟದ ಹೊರಮಗ್ಗುಲಲ್ಲಿ ಮೆರೆಯುತ್ತಿತ್ತು. ಹನ್ನೆರಡು ಯೋಜನ ಪರಿಪ್ರಮಾಣದಗಲದ ವಿಸ್ತೀರ್ಣವಾದ ಪಟ್ಟಣ ಕಲ್ಯಾಣ ನಗರ. ಊರಿನೊಳಕ್ಕೆ ಬಂದ ಪ್ರವಾಸಿಗರಿಗೆ ದೊರೆವ ಸೌಲಭ್ಯಗಳ ವಿವರಗಳನ್ನು ಒದಗಿಸುವ ಫಲಕಗಳು ತೂಗುತ್ತಲಿದ್ದವು. ನಗರಕ್ಕೆ ಬಂದ ಅತಿಥಿಗಳಿಗೆ ಬಸವಣ್ಣನವರ ಮಹಾಮನೆಯೇ ಅಲ್ಲದೆ ಇನ್ನೂ ಅಸಂಖ್ಯಾತ ದಾಸೋಹದ ಮಠಗಳಿದ್ದವು. ಅದರಲ್ಲಿ ಪ್ರಮುಖವಾದುದು ತ್ರಿಪುರಾಂತಕ ಮಠ. ಸೂರ್ಯನು ಮುಳುಗುತ್ತಲಿದ್ದುದರಿಂದ ದಣಿದ ದೇಹವನ್ನು ಹೊತ್ತು ಆ ವೇಳೆಯಲ್ಲಿ ಮಹಾಮನೆಗೆ ಹೋಗದೆ ಮಂಗಳ ಮುಂಜಾವಿನ ವೇಳೆಯಲ್ಲಿ ಹೋದರೆ ಆಯಿತೆಂದು ಮಹಾದೇವಿ ತ್ರಿಪುರಾಂತಕ ಮಠಕ್ಕೆ ಹೋಗಲು ನಿರ್ಧರಿಸಿದಳು. ಕೇವಲ ಒಂದು ರಾತ್ರಿಯನ್ನು ಕಳೆದು ಬಿಟ್ಟರೆ ತನ್ನ ಕನಸು ನನಸಾಗುವುದು, ಬಾಳಿನ ಕಾಳಿಕೆಯೆಲ್ಲ ಕಳೆದು ಮಂಗಳ ಮುಂಬೆಳಗು ಮೂಡುವುದು ಎನ್ನುವ ಸಂತೃಪ್ತಿಯಿಂದ ಮುಖವು ಅರಳಿತು. ಇಷ್ಟಲಿಂಗಧಾರೆಯಾದ ಶರಣನೊಬ್ಬ ಮಹಾದೇವಿಯನ್ನು ಸಮೀಪಿಸಿ, ಶರಣು ಶರಣಾರ್ಥಿ, ತಾವು ಎಲ್ಲಿಯವರು ತಾಯಿ? ಈಗ ಎಲ್ಲಿಗೆ ಹೊರಟಿರುವಿರಿ ಎಂದು ಪ್ರಶ್ನಿಸಿದ. ಉಡುತಡಿಯಿಂದ ಪಯಣ ಮಾಡುತ್ತಾ ಬಸವಣ್ಣನವರ ಪಾದದರ್ಶನಕ್ಕೆ ಬಂದಿರುವುದು. ಅವನ ಮುಖದ ಮೇಲೆ ಸಂಭ್ರಮದ ತೆರೆ ಹಾಯಿತು. ತಾವು ಉಡುತಡಿಯ ಮಹಾದೇವಿಯವರೇ? ಅವನು ಕುತೂಹಲ ಸಂಭ್ರಮಗಳಿಂದ ಕೇಳಿದ. ಹೌದು. ಮಹಾದೇವಿ ನುಡಿದಾಗ ಅವನ ಸಂತಸಕ್ಕೆ ಮೇರೆ ಇಲ್ಲವಾಯಿತು. ಆದರೂ ಅದನ್ನು ಒತ್ತಾಯಪೂರ್ವಕವಾಗಿ ಅಡಗಿಸಿಕೊಂಡ. ಇಂದಿನ ವಾಸ್ತವ್ಯ ಎಲ್ಲಿ? ನೇರವಾಗಿ ಮಹಾಮನೆಗೆ? ಅವನು ಕೇಳಿದ. ತ್ರಿಪುರಾಂತಕ ಮಂದಿರದಲ್ಲಿದ್ದು ಬೆಳಗ್ಗೆ ಬರುವ ಉದ್ದೇಶವಿದೆ. ಅವನು ಮೌನವಾಗಿ ತನ್ನ ದಾರಿ ಹಿಡಿದು ನಡೆದ. ಮಹಾದೇವಿಗೆ ಅಚ್ಚರಿಯಾಗದಿರಲಿಲ್ಲ. ಮಹಾಮನೆಯ ಶರಣನಿರಬಹುದು. ನನ್ನ ಹೆಸರು ಇವನಿಗೆ ಹೇಗೆ ಗೊತ್ತು? ಮಹಾಮನೆಗೆ ಬನ್ನಿರಿ ಎಂದು ಅನ್ನಬಹುದಿತ್ತು. ಇವನ ವರ್ತನೆ ಎಳ್ಳಷ್ಟೂ ಅರ್ಥವಾಗದಾಯಿತು ಎಂದು ಕೊಂಡಳು. ಕಲ್ಯಾಣದ ಮಹಾದ್ವಾರದಲ್ಲಿ ಜನ ಇರುವೆಗಳಂತೆ ಸರಿದಾಡುತ್ತಿದ್ದರು. ಒಳಹೋಗುವವರಿಗೆ ಹೊರಬರುವವರಿಗೆ ಲೆಕ್ಕವೇ ಇರಲಿಲ್ಲ. ಆ ಸಂಭ್ರಮವನ್ನು ನೋಡುತ್ತಾ ಹೆಬ್ಬಾಗಿಲ ಸಮೀಪದ ಉದ್ಯಾನದಲ್ಲಿ ಕುಳಿತಳು. ಮಲ್ಲಿಗೆಯ ಸುವಾಸನೆ, ಸಂಪಿಗೆಯ ಸೌರಭ ಸಂಜೆಯ ತಂಗಾಳಿಯಲ್ಲಿ ತೇಲಿ ಬಂದಿತು. ಕಲ್ಯಾಣದ ನೆಲ, ಜಲ, ಗಾಳಿ ಸಮಸ್ತವೂ ಜಗತ್ಕಲ್ಯಾಣದ ಶುಭ ಸಂದೇಶವನ್ನು ಹೊತ್ತು ನಿಂತಂತೆನಿಸಿತು. ಆ ಪಂಚಭೂತಗಳ ಸವಿಯನ್ನುಂಡು ಸರ್ವಾಂಗವೂ ಚೇತನಗೊಂಡಂತಹ ಅನುಭವಗಳು ಮೈಗೂಡಿದವು. ಕಲ್ಯಾಣ ಕೈಲಾಸವೆಂಬ ನುಡಿ ಹಸನಾಯಿತು, ಕಲ್ಯಾಣ ಕೈಲಾಸವೆಂಬ ನುಡಿ ಹಸನಾಯಿತು. ಒಳಗೂ ಕಲ್ಯಾಣ ಹೊರಗೂ ಕಲ್ಯಾಣ, ಒಳಗೂ ಕಲ್ಯಾಣ ಹೊರಗೂ ಕಲ್ಯಾಣ, ಇದರಂತುವನಾರು ಬಲ್ಲರಯ್ಯ, ಇದರಂತುವನಾರು ಬಲ್ಲರಯ್ಯ. ಕಲ್ಯಾಣ ಕೈಲಾಸವೆಂಬ ನುಡಿ ಹಸನಾಯಿತು, ಕಲ್ಯಾಣ ಕೈಲಾಸವೆಂಬ ನುಡಿ ಹಸನಾಯಿತು. ನಿಮ್ಮ ಸತ್ಯ ಶರಣರ ಸುಳುಹು ತೋರುತ್ತಿದೆಯಯ್ಯ, ನಿಮ್ಮ ಸತ್ಯ ಶರಣರ ಸುಳುಹು ತೋರುತ್ತಿದೆಯಯ್ಯ. ನಿಮ್ಮ ಶರಣ ಬಸವಣ್ಣನ ಕಾಂಬೆನೆಂಬ, ನಿಮ್ಮ ಶರಣ ಬಸವಣ್ಣನ ಕಾಂಬೆನೆಂಬ ತವಕ ಎನಗಾಯಿತು ಕೇಳ ಚೆನ್ನ ಮಲ್ಲಿಕಾರ್ಜುನ, ತವಕ ಎನಗಾಯಿತು ಕೇಳ ಚೆನ್ನ ಮಲ್ಲಿಕಾರ್ಜುನ. ಕಲ್ಯಾಣ ಕೈಲಾಸವೆಂಬ ನುಡಿ ಹಸನಾಯಿತು, ಒಳಗೂ ಕಲ್ಯಾಣ ಹೊರಗೂ ಕಲ್ಯಾಣ, ಒಳಗೂ ಕಲ್ಯಾಣ ಹೊರಗೂ ಕಲ್ಯಾಣ, ಇದರಂತುವನಾರು ಬಲ್ಲರಯ್ಯ, ಇದರಂತುವನಾರು ಬಲ್ಲರಯ್ಯ. ಕಲ್ಯಾಣ ಕೈಲಾಸವೆಂಬ ನುಡಿ ಹಸನಾಯಿತು, ಕಲ್ಯಾಣ ಕೈಲಾಸವೆಂಬ ನುಡಿ ಹಸನಾಯಿತು, ಕಲ್ಯಾಣ ಕೈಲಾಸವೆಂಬ ನುಡಿ ಹಸನಾಯಿತು ಎಂದು ತನ್ನಲ್ಲಿ ತಾನೇ ನುಡಿದುಕೊಳ್ಳುತ್ತಾ ಹೆಬ್ಬಾಗಿಲನ್ನು ದಾಟತೊಡಗಿದಳು. ಈ ಮರ್ತ್ಯದಲ್ಲಿ ಅಸತ್ತು, ತಮಸ್ಸು, ಮೃತ್ಯು, ಪಾಪಗಳಿವೆ ಎಂದು ಜಿಗುಪ್ಸೆಗೊಂಡು ಸತ್, ಜ್ಯೋತಿ, ಅಮೃತತ್ವ, ಪುಣ್ಯದ ಕಡೆಗೆ ನಡೆಯುವ ಮಹಾಂತರೇ ಹೇರಳ. ಆದರೆ ಒಂದನ್ನು ಬಿಟ್ಟು ಮತ್ತೊಂದು ಹಿಡಿಯ ಹೋಗದೆ ಸ್ವರ್ಗ ನರಕಗಳು ಸ್ಥಾನ ವಿಶೇಷಗಳಲ್ಲ, ತತ್ವ ವಿಶೇಷಗಳು ಎಂದು ಭಾವಿಸಿ ದೈವೀಮಯವಾದ ತತ್ವಗಳನ್ನು ಇಳಿಸಿ ಇದನ್ನೇ ಕೈಲಾಸವನ್ನಾಗಿ ದಿವ್ಯಗೊಳಿಸಿದ ಮಹಾನುಭಾವ ಬಸವಣ್ಣ. ಇಂತಹ ವಿಚಾರಧಾರೆಯ ಪ್ರಾಯೋಗಿಕ ಪರಿಣಾಮವೇ ಈ ಕಲ್ಯಾಣ ನಾಡು. ಸುಂದರವಾದ, ಬುದ್ಧಿ ರಮ್ಯವಾದ ಅನೇಕ ಸಿದ್ಧಾಂತಗಳನ್ನು ಕೊಟ್ಟ ತಾತ್ವಿಕರು ಹತ್ತಾರು ಜನರಿರಬಹುದು. ಆದರೆ ಅಂತಹ ಅರ್ಥಗರ್ಭಿತ ಸಿದ್ಧಾಂತವನ್ನು ಕ್ರಿಯಾರೂಪಕ್ಕಿಳಿಸಿ ಕನಸಿನ ಕಲ್ಪನೆಯನ್ನು ಪ್ರತ್ಯಕ್ಷ ಜೀವನದಲ್ಲಿ ನನಸಿನ ರೂಪಕ್ಕೆ ತಂದು ತೋರಿಸಿರುವ ಕಾರಣಿಕ ಪುರುಷ ಬಸವಣ್ಣನವರು. ಕಲ್ಯಾಣವು ದೈವಿ ಸಾಮ್ರಾಜ್ಯದ ಪ್ರತೀಕ. ಇದನ್ನು ಪ್ರವೇಶಿಸಬೇಕಾದರೆ ಆಸೆ, ಆಮಿಷ, ರೋಷ, ತಾಮಸಗಳನ್ನು ಗೆದ್ದಿರಬೇಕು. ಒಳಹೊರಗೂ ಶುದ್ಧವಾಗಿ ನೀ ನಾ ಎಂಬ ಭೇದ ಭಾವವನ್ನು ಬರಿದು ಮಾಡಿರಬೇಕು. ನಾನು ಆ ಪರಾತ್ಪರ ಚನ್ನಮಲ್ಲಿಕಾರ್ಜುನನಿಗೊಲಿದು ಹೆಣ್ಣು ಗಂಡೆಂಬ ಭೇದವನ್ನು ಮರೆತ ಕಾರಣ ಇಂತಹ ಪವಿತ್ರ ನೆಲೆಯನ್ನು ಕಾಣುವಂತಹ ಸಾಮರ್ಥ್ಯ ಹೊಂದಿರುವೆ. ಸಾಂಕೇತಿಕ ದೈವಿ ರಾಜ್ಯವಾದ ಈ ಕಲ್ಯಾಣಕ್ಕೆ ನಮಸ್ಕರಿಸುವೆ ಎಂದುಕೊಳ್ಳುತ್ತಾ ಮಹಾದೇವಿ ದ್ವಾರವಟ್ಟವನ್ನು ಪ್ರವೇಶಿಸಿದಳು. ಸುಪ್ರಸಿದ್ಧವಾದ ತ್ರಿಪುರಾಂತಕ ದಾಸೋಹ ಮಠದ ಕಡೆಗೆ ಹೆಜ್ಜೆ ಇಡುತ್ತಾ ನಗರದ ಸೌಂದರ್ಯ, ಜನರ ಸಾಂಸ್ಕೃತಿಕ ಸಂಪತ್ತು, ಅವರ ಸೌಜನ್ಯಪೂರ್ಣ ವರ್ತನೆಗಳನ್ನು ಸವಿಯತೊಡಗಿ ಮಂತ್ರಮುಗ್ಧಳಾಗಿ ನಡೆದಳು. ದೂರದ ದೂರ ದೂರದಿಂದ ಬಂದ ದರ್ಶನಾರ್ಥಿಗಳು, ಮೋಕ್ಷಾರ್ಥಿಗಳು ಆ ಮಠದ ಪೌಳಿಯಲ್ಲಿ, ಕಮಾನುಗಳಲ್ಲಿ, ಜಗಲಿಯ ಮೇಲೆ ಬೀಡುಬಿಟ್ಟಿದ್ದರು. ಬಸವಣ್ಣನವರ ಭವ್ಯ ಸಾಧನೆಯನ್ನು ದರ್ಶಿಸಲು ಬಂದ ಜನಸಂದಣಿಯನ್ನು ನೋಡಿ ಮಹಾದೇವಿ ಬೆರಗಾದಳು. ಬೆಳಗು ಯಾವಾಗ ಹರಿದೀತೋ, ತಾನು ಆ ಪುಣ್ಯ ಪುರುಷನನ್ನು ಯಾವಾಗ ಕಣ್ತುಂಬ ನೋಡುವೆನೋ ಎಂದು ಹಂಬಲಿಸುತ್ತಲೇ ರಾತ್ರಿಯನ್ನು ಕಳೆಯತೊಡಗಿದಳು. ಸ್ನೇಹಿತರೆ, ಇದಾಗಿತ್ತು ನಲವತ್ನಾಲ್ಕನೇ ಅಧ್ಯಾಯದ ಮೊದಲ ಅರ್ಧ ಭಾಗ. ಉಳಿದ ಭಾಗವನ್ನು ಇನ್ನೊಂದು ವಿಡಿಯೋದಲ್ಲಿ ಮಾಡಿ ಅಪ್ಲೋಡ್ ಮಾಡ್ತೀನಿ. ಎಲ್ಲರ ಗಮನದಲ್ಲಿರಲಿ. ಎಲ್ಲರಿಗೂ ಶರಣು ಶರಣಾರ್ಥಿ.